ಬೀರಣ ಕರುಣಿಸಿ ಕಾಯೋ ತಂದೆ ಕಂದನ. ಹಗಲು ಇರಳು ಗುರುವೇ ನಿಂದು ಮಾಡುವೆ ಧ್ಯಾನ. ಹಗಲು ಇರಳು ಗುರುವೇ ನಿಂದು ಮಾಡುವೆ ಧ್ಯಾನ.
ಭಕ್ತನ ಕರೆಯುತ್ತೇನೆ ಬೇರಣ, ಕರುಣಿಸಿ ಕಾಯ ತಂದೆ ಕಂದನ.
ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ. ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ.
ಭಕ್ತಿಲೇ ಕರೆಯತ್ತೀನಿ ಬೀರಣ, ಕರುಣಿಸಿ ಕಾಯೋ ತಂದೆ ಕಂದನ. ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ. ಹಗಲು ಇರಲು ಗುರುವೇ ನಿಂದು
ಮಾಡುವೆ ಧ್ಯಾನ. ಭಕ್ತಿಲೇ ಕರೆಯುತ್ತೀನಿ ಬೀರಣ, ಕರುಣಿಸಿ ಕಾಯ ತಂದೆ ಕಂದನ.
ಹಗಲು ಇರಲು
ಗುರುವೇ ನಿಂದು ಮಾಡುವೆ ಧ್ಯಾನ.
ಹಗಲು ಇರಲು ಗುರುವೇನೆಂದು ಮಾಡುವೆ ಧ್ಯಾನ.
ಅಷ್ಟ ಮದಕ ಹಾಕೋ ಮುಗುದಾಣ, ಮೆಟ್ಟಿ ತುಳಿಯೋ ಕೆಟ್ಟ ಗುಣ, ಪೆಟ್ಟ ತಿಂದಾಗ ಹೊಳಿತದ ಚಿನ್ನ, ಸುಟ್ಟ ಮಾಡೋ ನೀ ಸುಣ್ಣ.
ಅಷ್ಟ ಮದಕ್ಕ ಹಾಕ ಮೊಗದಾಣ, ಮೆಟ್ಟಿ ತುಳಿಯೋ ಕೆಟ್ಟ ಗುಣ, ಪೆಟ್ಟ ತಿಂದಾಗ ಹೊಳಿತದ ಚಿನ್ನ, ಸುಟ್ಟ ಮಾಡೋ
ಸುಟ್ಟ ಮಾಡು ನೀ ಸುಣ್ಣ.
ಎಲವಿಲ್ಲದ ನಾಲಿಗೈತಿ,
ಐತಿ ಸಣ್ಣ
ಎಲವಿಲ್ಲದ ನಾಲಿಗೈತಿ,
ಐತಿ ಸಣ್ಣ.
ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ, ಹಗಲು ಇರಲು ಗುರುವೇ ನಿಂದು
ಮಾಡುವೆ ಧ್ಯಾನ.
ಕರೆಯುತ್ತೇನೆ ಕಾರಣ ಕರುಣೆತ ಕಾಯ ತಂದೆ ಕಾದಲ ಹಗಲು ಎರಳು ಗುರುವೇನೆಂದು ಮಾಡುವ ಧ್ಯಾನ. ಹಗಲು ಎರಳು ಗುರುವೇನೆಂದು ಮಾಡುವ ಧ್ಯಾನ.
ಪರಿಪರಿ ಕಾಡ್ಯನ ಮಾವ ನಾರಾಯಣ, ಮೋಸದಿಂದ ಕಳಸಿ ಯಾರ್ಯಣ, ತನ್ನ ಮಗಳ ಸಲುವಾಗಿ ಬೀರು ಹೊಡಿಬೇಕಂದನ ನಿನ್ನ ಪ್ರಾಣ. ಪರಿಪರಿ ಕಾಡ್ಯನ ಮಾವ ನಾರಾಯಣ, ಮೋಸದಿಂದ ಕಳಸಿ ಯಾರ್ಯಣ, ತನ್ನ ಮಗಳ ಸಲುವಾಗಿ ಬೀರು ಹೊಡಿಬೇಕಂದನ
ನಿನ್ನ ಪ್ರಾಣ.
ಮಾಯವನ ಹಾಲ ಕೊಡದು ಬೆಳೆದು
ಬೀರನ
ಮಾಯವನ ಹಾಲ ಕೊಡದು ಬೆಳೆದು
ಬೀರನ
ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ, ಹಗಲು ಇರಲು ಗುರುವೇ ನಿಂದು
ಮಾಡುವೆ ಧ್ಯಾನ.
ಭಕ್ತಿನ ಕರೆಯುತ್ತೇನೆ ಬೀರಣ ಕರುಣಾದ ಕಾಯ ತಂದೆ ಕಂದನ. ಹಗಲು ಎರಳು ಗೊರೆಯನೆಂದು ಮಾಡುವೆ ಧ್ಯಾನ.
ಏ
ಹಗಲು ಎರಳು ಗೊರೆಯನೆಂದು ಮಾಡುವೆ ಗುಣಗಾನ.
ಪರಿ ಪರಿ ಕಡೆನ ಮಾವನಾರ್ಯಣ, ಮೋಸದಿಂದ ಕಳಸಿ ಯಾರ್ಯಣ, ತನ್ನ ಮಗಳ ಸಲುವಾಗಿ ಬೀರು ಹೊಡಿಬೇಕಂದನ
ಹೊಡಿಬೇಕಂದನ ನಿನ್ನ ಪ್ರಾಣ.
ಮಾಯವನ ಹಾಲ ಕೊಡದು ಬೆಳದು,
ಬೀರಣ
ಮಾಯವನ ಹಾಲ ಕೊಡದು ಬೆಳದು,
ಬೀರಣ.
ನನ್ನ ಹೃದಯ ರಾಜ್ಯದೊಳಗ ಮಹಾ ರಾಣಿ ನೀ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾ
ರಾಣಿ ನೀ ಗೆಳತಿ.
ಭಕ್ತನ ಕರೆಯತೇನೆ ಬೀರಣ, ಕರುಣಿಸಿ ಕಾಯ ತಂದೆ ಕಂದನ. ನನ್ನ ಹೃದಯ ರಾಜ್ಯದೊಳಗ ಮಾರಾಣೇನೆ ಗಳದೆ, ಹೃದಯ ರಾಜ್ಯದೊಳಗ ಮಾರಾಣೇನೆ ಗಳದೆ.
ಕೇಸು ರಾಜಗ ಇತ್ತ ಮಾರುಣ, ಸಂಚಾರ ಮಾಡುತ್ತ ಸಿದ್ಧ ಬೀರಣ್ಣ, ಬಗಲಿಗೆ ಹಾಕ್ಯನ ಭಂಡಾರ ಭರಣ,
ರೋಗ ಮಾಡಿದ ನೀವರಣ. ಹೋ ಹೋ
ಕೇಸು ರಾಜಗ ಇತ್ತ ಮಾರುಣ, ಸಂಚಾರ ಮಾಡುತ್ತ ಸಿದ್ಧ ಬೀರಣ್ಣ, ಹೆಗಲಿಗೆ ಹಾಕಿ ಭಂಡಾರ
ಬೀರಣ ಭರಣ ರೋಗ ಮಾಡಿದ ನಿವಾರಣ.
ಕೇಸು ರಾಜ ಗುರುವಿಗೆ ಮಾಡಿ,
ಮಾಡಿ ಶರಣ
ಕೇಸು ರಾಜ ಗುರುವಿಗೆ
ಮಾಡ್ಯಾನ ಶರಣ.
ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ,
ಏ
ಹಗಲು ಇರಲು ಗುರುವೇ ನಿಂದು
ಮಾಡುವೆ ಧ್ಯಾನ.
ಭಕ್ತಿಲ ಕರೆಯತೀನಿ ವೀರಣ, ಕರುಣಿಸ ಕಾಯ ತಂದೆ ಕಾಂದನ. ಏ ಹುಡುಗಿಯಲ್ಲಿ ತೆಗತೆ ನೆಲ ಜೋಡಿ ಮಾತಾಡೋದೈತೆ. ಏ ಹುಡುಗಿಯಲ್ಲಿ ತೆಗತೆ ನೆಲ ಜೋಡಿ ಮಾತಾಡೋದೈತೆ.
ಗೋಡ್ಗೇರಿ ಗುಡ್ದಾಗ ಆಗಿ ಹೈರಣ, ಹೆಗ್ಗೇರಿ ಕೆರೆಯಾಗ ಕೂಡಿ ಶಿಷ್ಯನ, ಸತ್ಯರ ಗ್ರಾಮ ಐತಿ ಶಿರಡೋಣ, ಒಡದಿಯಲ್ಲಿ ಟೀಕಾಣ.
ಐತಿ ಶಿರಡೋಣ ಹೊಡೆದಿ ಅಲ್ಲಿ ಠಿಕಾಣ.
ಗೋಡ್ಗೇರಿ ಗುಡ್ದಾಗ ಆಗಿ ಹೈರಣ, ಸತ್ಯರ ಗ್ರಾಮ ಐತಿ ಶಿರಡೋಣ.
ಹೆಗ್ಗರಿ ಕೆರೆಯಾಗ ಕೂಡಿ ಶಿಷ್ಯನ ಹೊಡೆದಿ ಅಲ್ಲಿ ಠಿಕಾಣ.
ಸಿಕಸೂರ ದೈತನ ಮಾಡಿ,
ಮಾಡಿ ಮರ್ತನ
ಸಿಕಸೂರ ದೈತನ ಮಾಡಿ,
ಮಾಡಿ ಮರ್ತನ.
ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ. ಹಗಲು ಇರಲು ಗುರುವೇ ನಿಂದು
ಮಾಡುವೆ ಧ್ಯಾನ.
ಕರೆಯತೀನಿ ವೀರನ ಕರುಣಿಸಿ ಕಾಯ ತಂದೆ ಹಗಲು ಎರಳು ಗುರುವೆಂದು ಮಾಡುವ ಧ್ಯಾನ. ಹಗಲು ಎರಳು ಗುರುವೆಂದು ಮಾಡುವ ಧ್ಯಾನ.
ಕಣ್ಣಿನಲ್ಲಿ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಕಣ್ಣಿನ್ಯಾಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ
ಪ್ರೇಮವಾಗಿ ಬೆರತೈತಿ.
ನಿನ್ನ ಮಾರಿ ನೋಡಂಗ
ಆಗೈತಿ,
ನನ್ನ ಮರೆತ ನೀನು ಹೆಂಗ
ಇರತಿ.
ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನನ್ನ ಹೃದಯ ರಾಜ್ಯದೊಳಗ
ಮಹಾರಾಣಿ ನೀನ ಗೆಳತಿ.
ಭಕ್ತಿನ ಕರೆತೀನಿ ಬೀರಣ ಕರುಣಿಸಿ ಕಾಯ ತಂದೆ. ಹಗಲು ಎರಳು ಗುರುವೇನೆಂದು ಮಾಡುವ ಧ್ಯಾನ, ಹಗಲು ಎರಳು ಗುರುವೇನೆಂದು ಮಾಡುವ ಧ್ಯಾನ.
ದೈಗೊಂಡ ಗೌಡಗ ಕೊಟ್ಟಿದೆ ಸಿರಿತನ, ಅಂಕರ ದ್ವಾಳು ನಿನ್ನ ಮರುತನ, ಮಾಳಪ್ಪ ಹೋದ್ರ ಅವನ ಮನಿತಾನ.
ಅವನ ಮನಿತಾನ ಹೊಡಿಲಕ್ಕ ಬ್ಯಾಲ್ನ ಹತ್ಯಾನ.
ದೈಗೊಂಡ ಗೌಡಗ ಕೊಟ್ಟಿದೆ ಸಿರಿತನ, ಅಂಕರ ಬಂದು ನಿನ್ನ ಮರ್ತನ, ಮಾಳಪ್ಪ ಹೋದ್ರ ಅವನ ಮನಿತಾನ.
ಮರ್ತನ ಅವನ ಮನಿತಾನ ಹೊಡಿಲಕ್ಕ ಬ್ಯಾಲ್ನ ಹತ್ಯಾನ.
ಸಿರಿತಾನ ಹೋಗಿ ಗೌಡ,
ಆತನ
ಸಿರಿತಾನ ಹೋಗಿ ಗೌಡ,
ಆತನ
ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ಭಕ್ತಿನ ಕರೆಯುತ್ತೀನಿ ಬೀರಣ ಕರುಣಿಸಿ ಕಾಯ ತಂದೆ ಹಗಲು ಎರಳು ಗುರುವೇನೆಂದು ಮಾಡುವ ಧ್ಯಾನ, ಹಗಲು ಎರಳು ಗುರುವೇನೆಂದು ಮಾಡುವ ಧ್ಯಾನ.
ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ.
ಪ್ರಾರ್ಥನೆ.
ಇಲ್ಲೊಂದು ಮಾತು ಹೇಳುದದ ನಾವು.
ಏನ ಮಾತ್ರಿ?
ನಾವು ಹೆಂಗಿರ್ತೀವಿ ನೋಡು, ಮುಂದಿನವ್ರು ಹಂಗಿರ್ತಾರ, ಆ ಮನಿತನ ಹಂಗಿರ್ತದ.
ಹಾ ಹೌದು, ನಾ ಹೆಂಗಿರ್ತೇವೆ ಅವ್ರು ಹಂಗಿರ್ತಾರಪ್ಪ.
ನಾವು ಹೆಂಗಿರ್ತೀವಿ ನೋಡು, ಆ ಮನಿ ಹಂಗಿರ್ತದ, ಆ ಮನೆಯನ್ನವ್ರನ್ನ ಹಂಗಿರ್ತಾರ.
ಹಾ ಅದೇ ಹೆಂಗಪ್ಪ?
ಅದು ಹೆಂಗಂತ ಕೇಳಿದ್ರ, ಆ ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದ.
ಹಾ ಒಬ್ಬನೇ ರೀ?
ಒಬ್ಬನೇ ಮಗ ಹುಟ್ಟಿ ಬಂದ.
ಹ್ಮ್
ಮಗ ಹುಟ್ಟದ ಕೂಡಲೇ ತಂದಿದ್ದವ ತೀರ್ಕೊಂಡ.
ಹೌದು.
ತಂದಿದ್ದವ ತೀರ್ಕೊಂಡ. ತಾಯಿ ಮಗನಿಗೆ ಸಾಲಿ ಕಲಿಸಿ ಮುಂದೆ ಮಾಸ್ತರ್ ನೌಕರಿ ಮಾಡಿಸಿದಳು.
ಹೌದಪ್ಪ, ಹೌದು, ಮಾಡ್ಸಿದಳು.
ಯಾ ತಾಯಿ?
ಮಾಸ್ತರ್ ನೌಕರಿ ಮಾಡ್ಸಿದಳು
ಮಾಸ್ತರ್ ನೌಕರಿ ಮಾಡಿಸಿದಳು ಮಗ ಇದ್ದವ ಮಾಸ್ತರ್ ನೌಕರಿ ಮಾಡ್ತಿದ್ದ.
ಮಗನಿಗೆ.
ತಾಯಿಗೆ ವಯಸ್ಸಾಗಿತ್ತು.
ಹೌದು.
ಆ ವಯಸ್ಸಾಗಿರ್ತಕ್ಕಂಥ ತಾಯಿ ವಿಚಾರ ಮಾಡ್ತಾಳ, ನನಗಂತೂ ವಯಸ್ಸಾಗ್ಯದ, ನನ್ನ ಮಗನಿಗೆ ಮಾಸ್ತರ್ ನೌಕರಿನೂ ಬಂದದ, ಆ ನನ್ನ ಮಗನಿಗೆ ಒಂದು ಲಗ್ನ ಮಾಡ್ದಂದ್ರ ನನ್ನ ಭಾರ ಇಳ್ದಂಗ ಆಗ್ತದ ಅಂತ ಹೇಳಿ ಒಂದು ಹೆಣ್ಣ ನೋಡಿ ಮಗನಿಗೆ ಲಗ್ನ ಮಾಡಿದಳು.
ಏನಂತ? ಆಗ್ಯಾದ, ಹೌದು. ಹೇಳಿ ಮಾಡಿದಳು.
ತಾಯಿ ಇದ್ದಕ್ಕೆ ಲಗ್ನ ಮಾಡಿದ್ಳು, ಸೊಸಿ ಇದ್ದಕ್ಕೆ ನಡ್ಲಿಕ್ಕೆ ಮನಿಗೆ ಬಂದ್ಳು.
ಹ್ಮ್ ಹೌದಪ್ಪ ಹೌದು, ಹೊಸದಾಗಿ ಬಂದಳು.
ಬಂದ್ಳು, ಒಂದು ಕಾಲ ಹೊಸ್ತಲು ಒಳಗಿಟ್ಟಳು,
ಹಾ ಹೌದು, ಒಂದು ಕಾಲು ಹೊಸ್ತಲು ಒಳಗ,
ಒಂದು ಹೊಸ್ತಲು ಹೊರಗಿತ್ತು.
ಹ್ಮ್
ಆ ಸೊಸಿ ಹಿಂಗ ಹಿಂಗ ನೋಡಿದಳು, ಹಿಂಗ ಹಿಂಗ ನೋಡಿದಳು.
ಹೆಂಗ್ರಿ? ಆ ಕಾಡಿ ಕಾಡಿ ನೋಡಿದಳು.
ಮನ್ಯಾಗ ನೋಡಿದಳು, ಮನ್ಯಾಗ ನೋಡಿದಳು.
ಹ್ಮ್ ಹ್ಮ್
ಆ ಮನ್ಯಾಗ ಗುಂಟುಕ ಆ ಮಾಮನ ಫೋಟೋ ಇತ್ತು. ಆ ಫೋಟೋಕ್ಕೊಂದು ಹಾರ ಹಾಕಿದ್ರು.
ಹೌದು, ಗುಂಡಕ್ಕ ಹಾ ಏನತ್ತ?
ಗುಂಟುಕ ತಿಳ್ಕೊಂಡ್ಳು ಸೊಸಿ, ಮಾಮ ಶಿವ ಅಂದನ ತಿಳಿ ತಿಳ್ಕೊಂಡಳು.
ಹೌದು ಅಂದನ ತಿಳ್ಕೊಂಡ್ರಪ್ಪ.
ಅದೇ ಮಾವನ ಫೋಟೋ ತೆಳಗ ಅತ್ತಿ ಕುರ್ಚಿ ಮ್ಯಾಗ ಕಾಲ್ ಮ್ಯಾಗ ಕಾಲ್ ಹಾಕಿ ಕೂತಿದಳು.
ಹೌದು, ಫೋಟೋದ ಕೆಳಗ ನಿರ್ತ
ಫೋಟೋದ ಕೆಳಗೆ ನಿರ್ತ ಕೂತಿದಳು.
ಹ್ಮ್ ಏನತ್ತ?
ಸೊಸಿ ಅತ್ತಾಳ, ನಮ್ಮ ಅತ್ತಿ ಫೋಟೋ ಅಂದ್ರ ನಮ್ಮ ಮಾಮನ ಫೋಟೋ ಮಗಲಾಗಿದ್ದಿತ್ತಂದ್ರ ಭಾರಿ ಆಗ್ತಿತ್ತು ಅಂದಳು.
ಹೌದು, ಎಂತ ಆಸೆ ರೀ ಸೊಸಿದು.
ನಮ್ಮ ಮಾವನ ಫೋಟೋ ಮಗಲಾಗ ನಮ್ಮ ಅತ್ತಿ ಫೋಟೋ ಒಂದ್ ಇದ್ದಿತ್ತಂದ್ರ ಭಾರಿ ಆಗ್ತಿತ್ತು ಹೇಳಿ ಈ ಮುದುಕಿ ಯಾವಾಗ ಸೈತದ ಈ ಮನಿ ಒಳಗ ನಾ ರಾಣಿಯಾಗಿ ಹೆಂಗ ಯಾವಾಗ ತಿರುಗಾಡ್ಲಿ ಅಂತ ಹೇಳಿ ಆ ಎರಡು ಕಾಲು ಒಳಗಿಟ್ಟು ಬಂದ್ಳು.
ಹೇಳಿ. ಹ್ಮ್
ಆ ಅತ್ತಿ ಏನ್ ಹೇಳಿದ್ರು ಕೂಡ ಅತ್ತಿ ಮಾತೆ ಕೇಳ್ತಿದ್ದಿಲ್ಲ.
ಹೌದಪ್ಪ ಹೌದು.
ಅತ್ತಿ ನೀರು ತಗೊಂಡು ಬಾ ಅಂದ್ರೆ ನೀರು ಕೊಡ್ತಿದ್ದಿಲ್ಲ, ಚಾ ತಗೊಂಡು ಬಾ ಅಂದ್ರೆ ಚಾ ಕೊಡ್ತಿದ್ದಿಲ್ಲ.
ಹ್ಮ್
ಅವಾಗ ಅತ್ತಿ ತಿಳ್ಕೊತಾಳ, ಇನ್ನ ನನ್ನ ಸೊಸೆ ಸಾಣದೈತಿ, ಇವತ್ತಲ್ಲ ನಾಳೆಗೆ ಶಾಣೆ ಆದಿತ್ತ ಅಂತ ಹೇಳಿ ಆ ಒಂದು ತಿಂಗಳು ಎರಡು ತಿಂಗಳು ಆರು ತಿಂಗಳು ಹೋಯ್ತು, ಸೊಸಿ ಅತ್ತಿ ಮಾತೆ ಕೇಳಲಿಲ್ಲ.
ಏನತ್ತ? ಸಣ್ಣದೈತಿ ಹೇಳಿ. ಹೌದಪ್ಪ ಹೌದು.
ಅತ್ತಿಗೆ ಸಿಟ್ಟು ಬತ್ತು, ಅತ್ತಿಗೆ ಸಿಟ್ಟು ಬತ್ತು.
ಸಿಟ್ಟು ಬತ್ತು.
ಒಂದು ದಿವಸ ಸೊಸಿ ಕರೆದು ಹೇಳ್ತಾಳ, ಸೊಸಿ ನೀ ಮನೆಗೆ ನಡ್ಲಿಕ್ಕೆ ಬಂದು ಒಂದು ತಿಂಗಳಲ್ಲ ಆರು ತಿಂಗಳಾಯ್ತು, ಒಂದು ದಿವಸ ನನಗೆ ಕರೆದು ಒಂದ್ ಚರಿಗೆ ನೀರು ಕೊಟ್ಟಿಲ್ಲ, ಒಂದು ಕಪ್ ಚಾ ಕೊಟ್ಟಿಲ್ಲ.
ಏನತ್ತ? ಹ್ಮ್ ಆರ್ ತಿಂಗಳಾಯ್ತು, ಕೊಟ್ಟಿಲ್ಲ, ಹೌದು.
ಈ ಮನ್ಯಾಗ ನಡಿಬೇಕನ್ನೋದು ನಿಂದ ಮನಸ್ಸಾಯ್ತು ಏನು ಇಲ್ಲೋ, ಏನು ನಿನ್ನ ತವ್ರ ಮನೆಗೆ ಹೋಗ್ಬೇಕಲ್ಲಕತ್ತಿದೋ ಅಂತ ಕೇಳಿದಳು.
ಹಾ ಹೌದು, ಕೇಳಿದಳು.
ಅಂದ್ರೂ ಕೂಡ ಸೊಸಿ ಇದ್ದಕ್ಕಿ,
ಹಾ ಚೋಟೆ ಹಾರ್ಸಕತ್ತ ಸೊಸಿಗೆ ಹತ್ತಿ
ಈ ಮನ್ಯಾಗ ನಾ ಹೇಳ್ದಂಗ ಕೇಳ್ತಿದ್ದೆ ಅಂದ್ರೆ ಈ ಮನ್ಯಾಗ ಇರು, ಇಲ್ಲ ಕಂದ್ರ ನಿನ್ನ ಗಂಟು ಮುಟ್ಟೆ ಕಟ್ಟಿ ನಿನ್ನ ತವ್ರ ಮನೆಗೆ ಹೋಗ್ಬಿಡು, ನನ್ನ ಮಗನಿಗೆ ಮತ್ತೊಂದು ಲಗ್ನ ಮಾಡ್ತೀನಿ ಅಂದಳು.
ಇರು, ಹಾ ಹೌದು.
ಲಗ್ನ ಮಾಡ್ತೀನಿ ಅಂದ ಕೂಡಲೇ ಸೊಸಿಗೆ ದುಃಖ ಆಯ್ತು, ತ್ರಾಸಾಗಲ್ಕತ್ತು, ಅಳ್ಳಕತ್ತಳು ಅಳ್ಳಕತ್ತಳು.
ಆಯ್ತು, ಹೌದು, ಹ್ಮ್ ಹೌದು
ಆ ಗಂಡನ ಮನೆ ಬಿಟ್ಟು ತವ್ರ ಮನೆ ತನ ಅಳ್ಕೋತ ಬಂದಳು.
ಹೌದು.
ಅಳ್ಕೋತ ಬಂದು ತಂದೆ ತೆಕ್ಕಿಗೆ ಬಿದ್ದು ಅಳ್ಳಕತ್ತಳು.
ಹಾ ಹಾ ಏನಂತ ಹೇಳಿ?
ಅವಾಗ ತಂದಿದ್ದ ಕೇಳ್ತಾನ, ಯವ್ವಾ ಯಾಕೆ ಅಳ್ಳಕತ್ತಿದಿ, ಏನಾಗ್ಯದ ಅಂದ ಕೂಡ್ಲೇನೆ,
ಏನತ್ತ? ಹಾ ಹೌದು ಹೌದು.
ಯವ್ವ ಯಾಕೆ ಅಳ್ಳಕತ್ತಿದ್, ಏನಾಗ್ಯದ ಅಂದ ಕೂಡ್ಲೇನೆ ಅವಾಗ ಮಗಳು ಹೇಳ್ತಾಳ, ಯಪ್ಪ ಆ ಮನ್ಯಾಗ ಒಂದು ಮುದುಕಿ ಅದ, ನಮ್ಮ ಅತ್ತೆ ಅದಾಳ, ಅಕ್ಕಿ ಹೇಳಿದ ಕೇಳಂಗಿತ್ತಂದ್ರೆ ಆ ಮನ್ಯಾಗಿರು ಅಂದಾಳ, ಇಲ್ಲಕಂದ್ರ ಆ ಮನ್ಯಾಗ ಇರಬೇಡ ಅಂದಾಳಪ್ಪ.
ಹಾ. ಏನತ್ತ? ಹಾ. ಅದ ಹೌದು. ಅಂದಾಳ. ಹಾ.
ನೀ ಹೆಂಗಿದ್ರು ಡಾಕ್ಟರ್ ಇದ್ದಿದ್ದಿ, ಅಪ್ಪ ಡಾಕ್ಟರ್ ಇದ್ದ, ನೀ ಹೆಂಗಿದ್ರು ಡಾಕ್ಟರ್ ಇದ್ದಿದಿ, ಆ ನಮ್ಮ ಅತ್ತಿಗೆ ಒಂದು ಸಯ್ಯ ಇಂಜೆಕ್ಷನ್ ಕೊಡಪ್ಪ, ಆ ನಾ ಸಯ್ಯ ಇಂಜೆಕ್ಷನ್ ಮಾಡ್ತೀನಲ್ಲ ಕತ್ಳು.
ಹೌದು. ಅದ್ದ. ಹಾ. ಹೌದು.
ಅವಾಗ ತಂದೆ ತಾನ ಇದು ನನ್ನ ಮಗಳು ಆರು ತಿಂಗಳೈತು ಹೋಗಿದ್ರು ಇನ್ನ ಶಾಣೆ ಆಗಿಲ್ಲ, ಇದಕ್ಕೆ ನಾ ಹಾದಿಗೆ ತರಬೇಕು, ಶಾಣೆ ಮಾಡ್ಬೇಕಂತೇಳಿ ಮಗಳಿಗೆ ಹೇಳ್ತಾನ ತಂದೆ ಡಾಕ್ಟ್ರ.
ಏನಂತ? ಶಾಣೆ ಆಗಿಲ್ಲ, ಹೌದು. ಏನಂತ ಹೇಳ್ತಾನ್ರಿ?
ಯಪ್ಪ ಯವ್ವ, ಕರೆ ನಾ ಒಂದು ಸಯ್ಯ ಇಂಜೆಕ್ಷನ್ ಕೊಟ್ಟಂದ್ರ ಮುದುಕಿ ಒಂದೇ ದಿನದಾಗ ಸಾಯ್ತದ.
ಹಾ. ಹಾ. ಸಾಯ್ತದ.
ಸತ್ತು ಅಂದ್ರ ಆ ಪಿರಾದಿ ನನ್ನ ಮ್ಯಾಲ ಬರ್ಬೋದು, ನಿನ್ನ ಮ್ಯಾಲೂ ಬರ್ಬೋದು, ಗೊತ್ತಾಯ್ತು ಅಂದ್ರ ನಮ್ಗಿಬ್ಬರಿಗೆ ಜೈಲು ಶಿಕ್ಷೆ ಆಗ್ತದ.
ಬರ್ಬೋದು. ಹೌದು.
ಹಂಗ ಆಗೋದು ಬೇಡ, ನಾ ಸಯ್ಯ ಇಂಜೆಕ್ಷನ್ ಕೊಡಲ್ಲ, ಮೂವತ್ತು ಗೋಳಿ ಕೊಡ್ತೀನಿ ಅಂತ ಹೇಳ್ದ.
ಬೇಡ. ಹಾ. ಹೌದು, ಮೂವತ್ತು ಗೋಳಿ ಕುಡಿತೀನಿ ಅಂತ ಹೇಳ್ದ.
ಮೂವತ್ತು ಗೋಳಿ ಕೊಡ್ತೀನಿ ಅಂತ ಹೇಳ್ದ.
ಹಾ.
ದಿನ ಒಂದು ನಿಮ್ಮ ಅತ್ತಿಗೆ ಊಟ ಮಾಡಿ ಮಲ್ಕೋ ಟೈಮ್ನಾಗ ಹಾಲಾಗ ಹಾಕಿ ಒಂದು ಗೋಳಿ ಕುಡಿಸು, ಮುದುಕಿ ಸಣ್ಣಾಗಿ ಸೈಕೋತ್ ಬರ್ತದ ಅಂತ ಹೇಳ್ದ.
ಹಾ. ಹೌದು, ಮರಿಗೆ ಮರಿಗೆ ಸಾಯ್ತದ ಅಂತ ಹೇಳ್ದ.
ಮರಿಗೆ ಮರಿಗೆ ಸೈತ ಅಂತ ಹೇಳ್ದ.
ಹ್ಮ್.
ಅವಾಗ ಇನ್ನೊಂದ್ ಮಾತು ಹೇಳ್ತಾನ.
ಏನಂತ?
ಯವ್ವ, ಎಷ್ಟು ದಿವಸ ನೋಡ್ಕೊಂಡಂಗ ನಿಮ್ಮ ಅತ್ತಿಗೆ ನೋಡ್ಕೊಳ್ಳೋದಿಲ್ಲ.
ಹ್ಮ್. ಇಲ್ಲ.
ನಿಮ್ಮ ಅತ್ತಿ ಎಲ್ಲಿ ಕುಂದಿರ್ತಾಳ ನೋಡು, ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ಊಟ, ಅಲ್ಲೇ ನಾಷ್ಟ.
ಹಾ.
ನಿಮ್ಮ ಅತ್ತಿ ಮಲ್ಕೋ ಟೈಮ್ನಾಗ ಹಾಲಾಗ ಹಾಕಿ ಒಂದು ಗೋಳಿ ಕುಡಿಸಿ ನಿಮ್ಮ ಅತ್ತಿಗೆ ನಿದ್ದೆ ಬರತ್ತನ ಕಾಲು ಒತ್ತಬೇಕು ಅಂದ್ರೆ ಮುದುಕಿ ದೌಡ್ ಸೈತದ ಅಂತ ಹೇಳ್ದ.
ಹೌದು.
ಮುದುಕಿ ಕಾಲು ಒತ್ತಬೇಕು ಅಂದ್ರೆ ದೌಡ್ ಸೈತದ ಅಂದ.
ಹೇಳ್ದ.
ಮುದುಕಿ ಕಾಲು ಒತ್ತಲಿಲ್ಲ, ಆ ಗೋಳಿ ಕೆಲಸ ಮಾಡಲ್ಲ ಅಂತ ಹೇಳ್ದ.
ಹಾ. ಹೌದು, ಕಾಲು ಒತ್ಲಿಕ್ಕಂದ್ರ ಗೋಳಿ ಕೆಲಸ ನೈ ಹೌದು.
ಮಾಡಲ್ಲ ಅಂತ ಹೇಳ್ದ. ಈಕಿ ಮುದುಕಿ ಸಾಯ್ಬೇಕನ್ನೋದು ಆಸೆ ಒಂದಿತ್ತು, ಒಂದೇ ಇತ್ತು.
ಹ್ಮ್.
ಯಪ್ಪ, ಆ ಮುದುಕಿಗೆ ಬೆಳಗನ ಕಾಲು ಒತ್ತಿನ ಒಂದ್ ತಿಂಗಳ ಅಂತ ಹೇಳಿದಳು.
ಹಾ. ಹೌದು, ಹೇಳಿದಳು.
ಯಾಕಾಗಲ್ಲ ಮಗಳ ಹೋಗತ್ ಹೇಳ್ದ.
ಹಾ.
ದಿನ ಒಂದು ಹಾಲಾಗ ಹಾಕಿ ಮುದುಕಿಗೆ ಆ ಗೋಳಿ ಹಾಕಿ ಕುಡಿಸಿ ನಿದ್ದೆ ಬರತ್ತನ ಕಾಲು ಒತ್ತಲ್ಕತ್ತಳು.
ಹೌದು.
ಹಿಂಗ ಹತ್ತು ದಿವಸ ಆಯ್ತು, ಮುದುಕಿ ಮನಸ್ಸು ಪರಾಕಾಯ್ತು.
ಹೌದು, ಚೇಂಜ್ ಆಯ್ತು.
ಅತ್ತಿ ಮನಸ್ಸು ಬರಾಕಾಯ್ತು.
ಹಾ.
ನನ್ನ ಸೊಸಿ ಶಾಣೆನೇ ಅದ.
ಹೌದು.
ಇಷ್ಟು ದಿವಸ ನಾನೇ ತಪ್ಪು ತಿಳ್ಕೊಂಡಿದ್ದ ಅಂತ ಹೇಳಿ ಮರುದಿವ್ಸ ಎದ್ದು ತಿಜೋರಿ ಕಡೆಗೆ ಹೋಯ್ತು ಮುದುಕಿ.
ಹೇಳಿ. ಹೌದು.
ತಿಜೋರಿ ಕಡೆಗೆ ಹೋಗಿ ತಿಜೋರಿ ಒಳಗಿರ್ತಕ್ಕಂತ ಆ ಸಿ- ರೇಷ್ಮೆ ಸೀರೆ ತಗೊಂಡು ಬಂದು ಸೊಸಿ ಕೈಯ ಕೊಟ್ಟಳು.
ಹಾ. ಹೌದಪ್ಪ, ಹೌದು.
ಸೊಸಿ ಕೈಯ ಕೊಟ್ಟು ಹೇಳ್ತಾಳ, ಸೊಸಿ ಮುದ್ದ, ನನಗ್ ವಯಸ್ಸಾಗ್ಯದ, ನಾ ಎಲ್ಲಿ ಹೋಗಕ್ಕೆಲ್ಲ ಬರಕ್ಕೆಲ್ಲ, ನೀ ಸಣ್ಣಕ್ಕೆದಿ, ಎಲ್ಲಾರೆ ಹೋಗ್ತಿ ಬರ್ತಿ, ನೀ ಎಲ್ಲಾರೆ ಹೋದೆ ಅಂದ್ರೆ ಇವ್ರು ರೇಷ್ಮೆ ಸೀರೆ ಹಾಕೊಂಡು ಹೋಗವ್ವ ಅಂತೇಳಿ ಕೊಟ್ಟಳು.
ಏನತ್ತ? ಹಾ. ಆಗ್ಯದ. ಹೌದು. ಅದಿ. ಹಾ. ಹೌದು.
ಅವಾಗ ಸೊಸಿ ಮನಸ್ಸನ್ನು ಸ್ವಲ್ಪ ಫರಕ್ ಆಯ್ತು.
ಫರಕ್ ಆಯ್ತು ಸ್ವಲ್ಪ.
ಸ್ವಲ್ಪ ಆಯ್ತು.
ಹಾ.
ಮತ್ ಹತ್ತು ದಿವಸ ಆಯ್ತು.
ಆಯ್ತು.
ಇಪ್ಪತ್ತು ದಿವಸ ಆಯ್ತು.
ಹೌದು.
ಇಪ್ಪತ್ತು ದಿವಸ ಆದ ಕೂಡಲೇ ಮುದುಕಿ ಮನಸ್ಸು ಮತ್ತ ಅರ್ಧ ಫರಕ್ ಆಯ್ತು.
ಆಯ್ತು, ಹೆಂಗ?
ಅರ್ಧ ಫರಕ್ ಆಯ್ತು.
ಹೌದು.
ಅರ್ಧ ಫರಕ್ ಆದ ಕೂಡಲೇ ಮತ್ತೆ ತಿಜೋರಿ ಕಡೆಗೆ ಹೋಯ್ತು ಮುದುಕಿ.
ಹೋಯ್ತು.
ಹೋಗಿ ಬೆಳ್ಳಿ ಬಂಗಾರ ಏನದ ನೋಡು ಸಾಮಾನ್ಯ, ವಜ್ಜಿ ಟಿಕ್ಕೆ, ಗೆಜ್ಜೆ ಟಿಕ್ಕೆ, ಬೋರ್ಮಳ ಎಲ್ಲ ಮುದುಕಿ ಕೈಯಾಗ ತಗೊಂಡು ಬಂದು ಸೊಸಿ ಕೈಯಾಗ ಕೊಡ್ತು.
ಹಾ. ಎಲ್ಲ ಕೊಟ್ಟದು.
ಮುದುಕಿ ಕೊಡ್ತು.
ಹಾ.
ಕೊಟ್ಟು ಹೇಳ್ತದ, ಸೊಸಿ ಮುದ್ದ, ಇವತ್ತು ಇಲ್ಲಿ ನಾಳೆಗೆ ನಾ ಕುಣ್ಯಾಗ.
ಏನತ್ತ? ಹಾ. ಹೌದು, ಇವತ್ತು ಮನ್ಯಾಗ ನಾಳೆ ಕುಣ್ಯಾಗ.
ಕುಣ್ಯಾಗ ನಾ ಇವ್ ಬಂಗಾರ ಬೆಳ್ಳಿ ಹಾಕೊಂಡ್ರೆ ನಾ ಎಲ್ಲಿ ತಿರ್ಗಾಡ್ಲಿ?
ಹಾ. ಹೌದು.
ಇವ್ ಬಂಗಾರ ಬೆಳ್ಳಿ ಹಾಕೊಂಡ್ರೆ ನನಗೆ ಚಂದ ಕಾಣಂಗಿಲ್ಲ.
ಕಾಣೋದಿಲ್ಲ.
ನೀ ಸಣ್ಣಕ್ಕದಿ, ಚಲುವದಿ, ಈ ಬಂಗಾರ ಬೆಳ್ಳಿ ಹಾಕೊಂಡೆ ಅಂದ್ರೆ ಇನ್ನೂ ಚಲೋ ಕಾಣಿಸ್ತಿ.
ಹೌದು. ಹಾ. ಹೌದು.
ನೀ ಎಲ್ಲಾರ ಕಾರ್ಯಕ್ರಮಕ್ಕೆ ಯಾರಾದ್ರೂ ಕರೆದ್ರ ಇವು ಹಾಕೊಂಡು ಹೋಗು ಅಂತ ಹೇಳಿ ಆಕಿನ ಕೈಯಾಗ ಕೊಟ್ಟಳು. ಸೊಸಿ ಮನಸ್ಸು ಅರ್ಧ ಪರಾಕಾಯ್ತು.
ಹೌದು, ಅರ್ಧ ಪರಕಾಯ್ತು.
ಮರಗಲ್ಕತ್ತಳು ಸೊಸಿ.
ಹಾ.
ಆ ರೇಷ್ಮೆ ಸೀರೆ ಕೊಟ್ಟಳು, ಬೆಳ್ಳಿ ಕೊಟ್ಟಳು, ಬಂಗಾರ ಕೊಟ್ಟಳು, ಎಲ್ಲ ಕೊಟ್ಟಳು. ನಮ್ಮ ಅತ್ತಿ ನಮ್ಮ ಅತ್ತಿ ಒಳ್ಳೆ ಕಿನಿ ಅದಾಳ, ನಾನೇ ತಪ್ಪು ತಿಳ್ಕೊಂಡಿದ. ನಮ್ಮ ಅತ್ತಿಗೆ ನಾ ಸಯ್ಯ ಗೋಳಿ ಹಾಕಲ್ಕತ್ತೀನಿ, ಹೆಂಗ್ ಮಾಡ್ಲಿ ತಿಳಿಕಿ ದಿನ ಒಂದು ಮರಕ್ಕೋತ್ ಮರಕ್ಕೋತ್ ಗೋಳಿ ಹಾಕಲ್ಕತ್ತಳು. ಇಪ್ಪತ್ತೊಂಬತ್ತು ದಿವಸ ಆಯ್ತು.
ಹೌದು, ಇಪ್ಪತ್ತೊಂಬತ್ತು ಆಯ್ತು.
ಒಂದೇ ದಿನ ಕಡಿಮೆ ಬಿದ್ದಿದ್ದು, ಒಂದೇ ಗೋಳಿ ಉಳಿದಿತ್ತು.
ಹೌದು.
ಅವಾಗ ಸೊಸಿ ಅತ್ತಿದ್ದ ಕೇಳ್ತಾಳ, ಹೋಗಿ ಎಲ್ಲ ಆಸ್ತಿ ಸೊಸಿ ಹೆಸರಿಗೆ ಮಾಡ್ತು ಮುದುಕಿ.
ಏನತ್ತ? ಹಾ. ಹೌದು, ಆಕಿನ ಆಸ್ತಿ ಒಟ್ಟು ಕೊಟ್ಟು
ಎಲ್ಲ ಆಸ್ತಿ ಸೊಸಿ ಹೆಸರಿಗೆ ಮಾಡ್ತು.
ಹ್ಮ್.
ಮಾಡಿ ಹೇಳ್ತಾಳ, ಸೊಸಿ ಮುದ್ದ, ಇವತ್ತು ಇಲ್ಲಿ ನಾಳೆಗೆ ನಾ ಕುಣ್ಯಾಗ.
ಏನತ್ತ? ಹ್ಮ್. ಹೌದು, ಇವತ್ತು ಹಾ.
ಇವತ್ತು ನೀ ಸೊಸಿ ಅಲ್ಲ, ಈ ಮನೆಗೆ ಬಂದಿರತಕ್ಕಂತ ಮಗಳವ, ನನ್ನ ಆಸ್ತಿ ಅಲ್ಲ ನಿನ್ನ ಹೆಸರಿಗೆ ಮಾಡೀನಿ, ನನಗೆ ಆಸ್ತಿ ಬೇಡ, ಅಂತಸ್ತು ಬೇಡ, ಏನು ಬೇಡ, ಒಂದು ಮೊಮ್ಮಗನಿಗೆ ಹಡ್ದು ಕೊಡು, ಒಂದು ಮೂಲ್ಯಾಗ ಕೂತ ನಾ ಆಡ್ಸ್ಕೋತಿರ್ತೀನಿ ತಂದಳು.
ಹಾ. ಹೌದು.
ಆಡ್ಸ್ಕೋತ ಕುಂದಿರ್ತೀನಿ ಅಂದ ಕೂಡ್ಲೇನೆ ಈಕಿ ಕಣ್ಣಾಗಿ ನೀರು ಧಾರಾಕಾರಾಗಿ ಹರ್ಲಿಕ್ಕತ್ತು ಸೊಸಿವು.
ಹರಕತ್ತು.
ಆಸ್ತಿ ಪತ್ರ ಅಲ್ಲೇ ಒಕ್ಕಾಡ್ದಳು.
ಒಕ್ಕಾಡಿದಳು.
ಆಸ್ತಿ ಪತ್ರ ಅಲ್ಲೇ ಒಕ್ಕಾಡ್ಕೋತ ಓಡ್ಕೋತ ಓಡ್ಕೋತ ತವ್ರ ಮನೆಗೆ ಬಂದಳು.
ಬಂದಳು.
ತವ್ರ ಮನೆಗೆ ಬಂದು ಮತ್ತೆ ತಂದೆ ತೆಕ್ಕಿಗೆ ಬಿದ್ದಳಕತ್ತಳು.
ಏನಂತ ಹೇಳಿ?
ಅವಾಗ ತಂದೆ ತಾನ, ಯವ್ವಾ ಯಾಕೆ ಅಳಕತ್ತಿದಿ?
ಹಾ. ಹೌದು.
ಒಂದೇ ದಿವಸ ಉಳ್ದದ, ಒಂದೇ ಗೋಳಿ ಉಳ್ದದ.
ಉಳ್ದಾದ.
ಆ ಗೋಳಿ ನುಂಗುತ್ತು ಮುದುಕಿ ಸಾಯ್ತದ.
ಸಾಯ್ತದ.
ಇನ್ ಮ್ಯಾಗ ನೀ ರಾಣಿ ಆಗಿರ್ಬೋದ ಮನ್ಯಾಗ ಅಂತ ಹೇಳ್ದ.
ಹೌದು ಹೌದು.
ಅವಾಗ ಮಗಳು ಹೇಳ್ತಾಳ, ಯಪ್ಪ, ನಮ್ಮ ಅತ್ತಿ ಸಾಯ್ಬೇಡ್ದಳಕತ್ತಳು.
ಏನತ್ರಿ? ಹಾ. ಹೌದು ಹೌದು.
ನಮ್ಮ ಅತ್ತಿ ಸತ್ತಳಂದ್ರ ಇದೇ ಮನ್ಯಾಗ ನಾ ಉರ್ಲ್ ಹಾಕೊಂಡು ಸಾಯ್ತೀನಲ್ಲಕತ್ತಳು ಮಗಳು.
ಹೌದು.
ಯಪ್ಪ, ಆಕಿ ನನಗ ಅತ್ತಿ ಅಷ್ಟೇ ಅಲ್ಲ, ಅಕ್ಕಿ ಅತ್ತಿ ಹಂಗತ್ತ ನನ್ನ ತಾಯಿ ಸ್ವರೂಪದ ಅತ್ತಿ ಅದಾಳ.
ಅಲ್ಲ, ಹೌದು.
ಒಂದ್ ಮಾತಂದಾಳ.
ಹಾ.
ಏನ್ ಅಂದಾಳ ಅಂತ ಕೇಳಿದ್ರ, ಮನೆಗೆ ನಾ ಸೊಸಿ ಅಲ್ಲಪ್ಪ, ಮಗಳ ಅಂತೇಳಿ ನನ್ನ ಅತ್ತಿ ಬಾಯಿ ತುಂಬ ಕರ್ದಾಳ. ಅಂತ ಅತ್ತಿ ಕಳ್ಕೊಂಡಂದ್ರ ಜಗತ್ತಿನೊಳಗ ನನ್ನಂತ ಪಾಪಿನ ಯಾರು ಇರುದಿಲ್ಲ. ನನ್ನ ಅತ್ತಿ ಸತ್ತಳಂದ್ರ ನಾ ಈ ಮನ್ಯಾಗ ಉರ್ಲ್ ಹಾಕೊಂಡು ಸಾಯ್ತೀನಲ್ಲಕತ್ತಳು.
ಹೌದು.
ತಂದಿದ್ದವತ್ತಾನ, ಯವ್ವ, ಒಂದೇ ಗೋಳಿ ಉಳ್ದದ, ಒಂದು ಗೋಳಿ ನುಂಗ್ತಂದ್ರ ಮುದುಕಿ ಸಾಯ್ತದ, ನಾ ಹ್ಯಾಂಗ ಮಾಡ್ಲ ತಂದ.
ಏನತ್ತ? ಅಂದ.
ಅವಾಗ ಮಗಳು ಹೇಳ್ತಾಳ, ಯಪ್ಪ, ನಮ್ಮ ಅತ್ತಿ ಸಾಯದ ನಾ ಕಣ್ಣಾರೆ ನೋಡಂಗಿಲ್ಲ, ತಾ ಹಗ್ಗ ನಾ ಇದೇ ಮನ್ಯಾಗ ಉರ್ಲ್ ಹಾಕೊಲಕತ್ನಿ ಅಲಕ ಅಲಕತ್ತಳು.
ಏನತ್ತ? ಹೌದು.
ಅವಾಗ ತಂದಿದ್ದ ಹೇಳ್ತಾನ, ಹುಚ್ಚೀಲಿ ಬಾ ಅಂದ.
ಏನತ್ತ? ಬಾ ಅಂತ ಹೇಳ್ದ.
ನಿಮ್ಮ ಅತ್ತಿ ಸಾಯಲ್ಲ ಬಾ ಅಂತ ಹೇಳ್ದ.
ಹ್ಮ್.
ಅವಾಗ ಮಗಳು ಹತ್ತಾಳ, ಯಪ್ಪ, ಒಂದೇ ಗೋಳಿ ಉಳ್ದದ, ಆ ಗೋಳಿ ನುಂಗಿದ್ರ ನಮ್ಮ ಅತ್ತಿ ಸೈತಾಳ, ನೀ ಹೆಂಗ ಸೈಯಲ್ಲ ಅಲಕತ್ತಿದಪ್ಪ ಅಂದ್ಕೊಳ್ಳಿ.
ಏನತ್ತ? ಉಳ್ದಾದ.
ಅವಾಗ ಅಪ್ಪ ಹೇಳ್ತಾನ ಡಾಕ್ಟರ್.
ಏನತ್ತ?
ಏನ್ ಹೇಳ್ತಾನಂತ ಕೇಳಿದ್ರ, ಯವ್ವಾ, ನಿಮ್ಮ ಅತ್ತಿಗೆ ನಾ ಸಾಯ ಗೋಳಿ ಕೊಟ್ಟಿಲ್ಲ, ಟಾಣಿಕ್ ಗೋಳಿ ಕೊಟ್ಟಿನ ಡಾಕ್ಟರ್ ಇದ್ದಾವ.
ಹ್ಮ್. ಹೌದು.
ಯಾಕೆ ಕೊಟ್ಟಿನ ಟಾಣಿಕ್ ಗೋಳಿ ಅಂತ ಕೇಳಿದ್ರ?
ಯಾಕ?
ನೀ ಆ ಮನ್ಯಾಗ ಹೆಂಗಿರ್ತಿ ನೋಡು, ಆ ಮನೆಯವ್ರು ಹಂಗಿರ್ತಾರ, ಆ ಮನಿ ಹಂಗಿರ್ತದ.
ಇರ್ತಿ ನೋಡು, ಹೌದು.
ನಾಲಿಗೆ ಒಳ್ಳೇದಿದ್ರ ನಾಡೆಲ್ಲ ಒಳ್ಳೇದ ಹೇಳ್ಯಾರವ. ಆ ಮನೆಗೆ ನೀ ಸೊಸಿಯಾಗಿ ಹೋಗಬೇಡ, ನೀ ಮಗಳಾಗಿ ಹೋದಂದ್ರ ಅತ್ತಿದ್ದವ್ರು ತಾನೇ ತಾಯಿ ಆಗ್ತಾರ.
ಹೋಗಬೇಡ. ಹೌದು ಹೌದು.
ಸೊಸಿಯಾಗಿ ಹೋದಂದ್ರ ಆ ಅತ್ತಿನೇ ಆಗಿ ಉಳಿತಾಳ.
ಹೌದು.
ನೀ ಸೊಸಿಯಾಗಿ ಹೋಗಬೇಡ, ನೀ ಮಗಳಾಗಿ ಹೋದಂದ್ರ ಆ ಮನ್ಯಾಗ ನಿನ್ನ ಅತ್ತಿದ್ದಕ್ಕೆ ತಾಯಿ ಆಗ್ತಾಳ, ನಿನಗ ತಾಯಿ ಪ್ರೀತಿ ಕೊಡ್ತಾಳ. ನಿನ್ನ ಮನಸ್ಸು ಚೇಂಜ್ ಮಾಡೋ ಸಲುವಾಗಿ ಟಾಣಿಕ್ ಗೋಳಿ ಕೊಟ್ಟಿನವ ಅಂದ್ಕೊಳ್ಳೆ ಮಗಳಿಗೆ ಖುಷಿ ಆಯ್ತತ್ತ.
ಹೌದು ಹೌದು.
ಮಾತು ಹೇಳ್ತೀನಿ ನಮ್ಮ ಮೌದ್ಯರಿಗೆ.
ಏನ್ರಿ?
ಬಹಳ ಆತುರದಿಂದ ಕೂಡಿರಿ.
ಹ್ಮ್.
ನಿಮ್ ಮನಿ ಒಳಗ ಹೆಂಗಂತ ಕೇಳಿದ್ರ, ನಿಮ್ ಮನಿ ಒಳಗ ಬಂದಿರ್ತಕ್ಕಂತ ಈಕಿ ಸೊಸಿ ಅಲ್ಲ ನಮ್ಮ ಮಗಳು ಅಂತೇಳಿ ಯಾರು ತಿಳಿದು ಭಾವಿಸಿ ನಡೀತೀರಿ ನೋಡು, ಅವ್ರ ಮನ್ಯಾಗ ಸಯ್ಯತ್ತನ ಜಗಳ ಬರ್ಲತ್ತ ಸಬದ ಕೈ ಅಂತ ಹೇಳೋದು.
ಹೆಂಗ? ಹೌದು.
ಸಸ್ಯರ್ಗನ ಒಂದು ಮಾತು ಹೇಳೋದದ.
ಏನ್ರಿ?
ಮನ್ಯಾಗ ಇದ್ದಿರ್ತಕ್ಕಂಥವ್ರು, ವಯಸ್ಸಾಗಿರ್ತಕ್ಕಂಥವ್ರು, ಇವ್ರು ಅತ್ತೆಲ್ಲ ನನ್ನ ತಾಯಿ ಗುಣದವರು, ನನ್ನ ತಾಯಿನೇ ಅದಳ ಅಂತೇಳಿ ಯಾರು ಭಾವಿಸಿ ನಡೀತೀರಿ ನೋಡು, ನಿಮ್ಮ ಬಾಳ್ನು ಸಹಿತ ಬಂಗಾರ ಆಗ್ತದ, ನಿಮ್ಗೆ ಪುಣ್ಯ ಬರ್ತದ ಅಂತಕ್ಕಂಥದ್ದು ಮಾತು ಹೇಳಿ ಪದ ಪ್ರಾರಂಭ ಮಾಡೋದು.
ಹೇಳಿ ಬರ್ಲಿ.
ಅಫಜಲಪುರ ಐತಿ ಪಟ್ಟಣ, ಭಾಗವಡಿಸಿದ್ದ ಬಂದು ನೆನದನ ತಾಳ ಬಡ್ತಾರ
ಕರು ಭಾಗಣ್ಣ ಡಗ್ಗ ಬಡಿತಾನೋ ಅಮರಣ್ಣ.
ಅಫಜಲಪುರ ಐತಿ ಪಟ್ಟಣ, ಬಾಗೋಡಿಸಿದ್ದ ಬಂದು ನೆನದನ ಹಿಮ್ಮೇಳ ಹಾಡ್ತಾರ ಚಂದು ಸೋಮಣ್ಣ.
ಭೀಮ ಬಡಿತಾನೋ ಹಣಮಣ್ಣ.
ನಾಗೂರ ಲಕ್ಷ್ಮಣ ಗಂಧರ್ವ, ನಾಗೂರ ಲಕ್ಷ್ಮಣ ಗಂಧರ್ವ, ಏ ಹಗಲು ಇರಳು ಗುರುವೇ ನಿಂದು ಮಾಡುವೆ ಧ್ಯಾನ, ಹಗಲು ಇರಳು ಗುರುವೇ ನಿಂದು
ಮಾಡುವೆ ಧ್ಯಾನ.
ಕರೆಯತೀನಿ ಬೀರನ ಕರುಣಿಸಿ ಕಾಯ ತಂದೆ ಕಂದನ. ಹಗಲು ಎರಳು ಗುರುವೇನೆಂದು ಮಾಡುವೆ ಧ್ಯಾನ, ಹಗಲು ಎರಳು ಗುರುವೇನೆಂದು ಮಾಡುವೆ ಧ್ಯಾನ.
ಊರ ಪುಣ್ಯದ ಸ್ಥಾನ, ದ್ಯಾವಮ್ಮ ತಾಯಿ ಮಾಡಿ ಸ್ಥಾಪನಾ, ತಾಳ ಬಡ್ತಾರ ಕರು
ಬಾಗಣ್ಣ ಡಗ್ಗ ಬಡ್ತಾನೋ ಅಮರಣ್ಣ.
ವಸ್ತರಿ ಊರ ಪುಣ್ಯದ ಸ್ಥಾನ ದ್ಯಾವಮ್ಮ ತಾಯಿ
ಮಾಡಿ ಸ್ಥಾಪನ.
ತಾಳ ಬಡ್ತಾರ ಕರು ಭಾಗಣ್ಣ.
ತಿಮ್ಮ ಬರ್ತಾನೋ ಹಣಮಣ್ಣ.
ಭಾಗು ಮಾಸ್ತರ ಬರದನೋ,
ಏಕನ
ಭಾಗು ಮಾಸ್ತರ ಬರದನೋ,
ಏಕನ.
ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ.
ಭಕ್ತಿನ ಕರೆಯುತ್ತೀನಿ ಬೀರಣ, ಕರುಣಿಸಿ ಕಾಯ ತಂದೆ ಮೊದಲ. ಹಗಲು ಎರಳು ಗುರುವೇನೆಂದು ಮಾಡುವ ಧ್ಯಾನ, ಹಗಲು ಎರಳು ಗುರುವೇನೆಂದು ಮಾಡುವ ಧ್ಯಾನ.
ಆ ಆ,
ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ, ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ. ಮರೆಯದಂತ ಪ್ರೀತಿಯ ಮಾಡಿ ನನ್ನ ಗಲಿ ಹೊಂಟೇನ, ಮರೆಯದಂತ ಪ್ರೀತಿಯ ಮಾಡಿ ನನ್ನ ಗಲಿ ಹೊಂಟೇನ, ನನ್ನ ಗಲಿ ಹೊಂಟೇನ, ನನ್ನ ಮರೆತು ಹೊಂಟೇನ. ಆ ಆ, ಆ.